ನಿತ್ಯ ಸತ್ತವರಿಗೆ ಅತ್ತವರು ಯಾರು? ಪ್ರಶ್ನೆ ರೂಪದಲ್ಲಿರೋ ಗಾದೆ, ಆದರೆ ಉತ್ತರ ಎಲ್ಲರದ್ದು ಒಂದೇ ಆಗಿರುತ್ತೆ. ಪ್ರತಿನಿತ್ಯ ಯಾರೂ ಸಾಯೋದಿಲ್ಲ, ಸಾವು ಒಂದೇ ಬಾರಿ ಬರೋದು. ಹಾಗಾದರೆ ಈ ಗಾದೆಯ ಅರ್ಥ ಏನು ಅನ್ನೋದು ಕುತೂಹಲಕಾರಿಯಾಗಿದೆ. ಯಾರಾದರೂ ದಿನಂಪ್ರತಿ ಸಾಯುವ ಸಂದರ್ಭ ಇದ್ದರೆ ಯಾರೂ ಅಳೋದಿಲ್ಲ. ಅಂದರೆ ದಿನನಿತ್ಯ ತಮ್ಮ ದುಃಖಗಳನ್ನು, ಕಷ್ಟಗಳನ್ನ ಹೇಳ್ಕೊಳ್ಳೋರ್ಗೆ ಯಾರೂ ಅನುಕಂಪ ತೋರಿಸೋದಿಲ್ಲ. ಎಲ್ಲರೂ ಸಂತೋಷ ಹಂಚೋರ್ನ, ನಗು ಹಂಚೋರ್ನ ಹೆಚ್ಚು ಇಷ್ಟಪಡುತ್ತಾರೆ. ಈ ಗಾದೆಯ ಸಾರಾಂಶ ಏನು ಅಂದರೆ, ನಿನ್ನ ದುಃಖವನ್ನು ಯಾರಿಗೂ ಹಂಚ್ಕೋಬೇಡ, ಎಲ್ರಿಗೂ ಅವ್ರದ್ದೇ ಆದ ಕಷ್ಟ ಕಾರ್ಪಣ್ಯಗಳಿರುತ್ತವೆ. ಪದೇ ಪದೇ ಕಷ್ಟಗಳನ್ನ ಹೇಳ್ಕೊಂಡ್ರೆ ಯಾರಿಗೂ ಕೇಳಿ ಸಮಾಧಾನ ಹೇಳೋ ಮನಸ್ಥಿತಿ ಇರೋದಿಲ್ಲ. ಹಾಗಾಗಿ ಯಾರಿಗೂ ನಿನ್ನ ದುಃಖಗಳನ್ನ ಹೇಳ್ಕೋಬೇಡ ಅಂತ. ಹಾಗೆಯೇ ಸುಖ, ದುಃಖ, ನೋವು, ನಲಿವು ಇವೆಲ್ಲ ಎಲ್ಲರ ಜೀವನದಲ್ಲೂ ಇದ್ದೇ ಇರುತ್ತೆ. ಬರೀ ಸಂತೋಷನೇ ಇರೋರು ಯಾರೂ ಇಲ್ಲ. ಹಾಗಾಗಿ ಇದನ್ನೆಲ್ಲ ಬದಿಗೆ ಒತ್ತಿ ನಿನ್ನ ಸಾಧನೆಯನ್ನ ಮಾಡ್ಕೋ ಅಂತನೂ ಅರ್ಥೈಸಬಹುದು.